ಎಲ್ಲರಿಗೆ ನಮಸ್ಕಾರ ರೀ. ಯಾರ್ಯಾರ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ರಿ. ಅಂದ್ರೆ ನಾವೇನಾರ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ್ರಿ. ಕಲಿ ಮಗಳಿಗೆ ಏನು ತರ್ಬೇಕ್ಲೆ? ಡಿರೇಸ್ ತರ್ತಿ ಏನು ಸೀರೆ ಪತ್ಲಾ ತರ್ತೀಯ? ಏನು ತರ್ಬೇಕನ್ನೋದ ನನಗೆ ಹೊಳಿವಲ್ ಬಿಡ. ಏನು ಸುಮ್ಮನೆ ಆಯರ್ ಮಾಡ್ಲ ಅಂತಂದು ಅನಿಸ್ಬಿಟ್ಟತಿ. ಹಂಗ ಏನ ಆಯರ್ ಮಾಡ್ತೀರಿ? ಇದು ತಂದ್ರ ಆತ್ ನಡಿ, ಒಂದೊಂದು ಪತ್ಲಾನ ಹಂಗಂತೀಯ? ಹ್ಞೂ ಹ್ಞೂ ಒಂದೊಂದು ಪತ್ಲಾನ ತಂದು ಮಾಡಿಬಿಟ್ರಾತ.
ಹೋಗೋ ಮಾರಾಯ ಹೋಗತ್ತ, ಸುಮ್ಮನೆ ಹೋಗ್ಬಿಡ್ತಾನತ್ತ. ಅಲ್ಲಿ ನೋಡಿದ್ರೆ ಅದು ಮಂಜಿ ಕಾಯ್ಕೊಂತ ನಿಂತಿರ್ತೈತೆ ಏನು.
ಅಪ್ಪಾಜ.
ಲೇ ಸುಮ್ಮನೆ ಹೋಗ್ಕಿನೇನ ಒಂದು ಬಿಡ್ಲೆ ಆಡ.
ಹೋಗ.
ಏ ಕಟ್ಟಿ ಕೊಡ್ಬಾರೋ ಮಾರಾಯ, ಹೋಗ್ಕನ್ ಬಾರೋಪ, ನಾ ಹೋಗಿಂದ ಎಷ್ಟಾರ ಮಾತಾಡ್ಕೋರಿ.
ಏವ ಏ ತಡಿಯ ಈಕಿನ ಸರೋಜಕ್ಕ ತಡಿ, ಇವ್ರಿಗೆ ರೊಟ್ಟಿ ಕಟ್ಟಿ ಕಳ್ಸನ್ ತಡಿ. ಏ ತೋರಿ ತೋರಿ ಕಟ್ಟಿಟ್ಟ ನೋಡಿದ್ರ.
ತಮ್ಮ ತಮ್ಮ ಅಲೇ ಅಲೇ ಇದ್ರ ಅವನು ಇದಕ್ಕೆ ನಡಿ. ಇದೊಂದು ಎಮ್ಮಿಗೋಲ್ಡ್ ನೋಡಿದ್ರೆ ಮುಂದಕ್ಕೆ ಹೋಗತ್ನ, ನಾ ದಡಾನ್ ಹೋಗ್ಬೇಕಂತ ನಾ ಅಂತಾನೆ, ಇದಿಲ್ಲೇ ಸೋರ್ಸ್ತತಿ ಇದ್ರ ಅವನು ಇದಕ್ಕೆ.
ನೋಡೋಣ ತಡಿ, ಶಂಕರಣ್ಣವ್ರು ಇನ್ನೊಂದು ಮಾತು ಕೇಳ್ತಾನೆ ಹೆಂಗೆ ಮಾಡ್ತಾರ. ಅಲ್ರಿ ಶಂಕರಣ್ಣರ, ಇವ್ರು ನಮ್ಮ ಮನೆಯವ್ರ ಬರ್ತಿದ್ರಿ, ಆ ಕಡೆ ಹೊಡ್ಕೊಂಡು ಕಳ್ಸ್ಲೇನ್ರಿ?
ಏ ಬ್ಯಾ ಬ್ಯಾ ಬ್ಯಾಡ್ರಿ ಬ್ಯಾಡ್ರಿ, ನಾ ಇದ್ದಾಗ ಇವನ ಗದಿಗಪ್ಪಜ್ಜನ ಹೊಲದ ಕಡೆ ಹೊಂಟಿದ್ದೆ ರೀ. ಅವನೇ ಬಾಯ್ತಾನ ಬಿಡ್ರಿ ಅಂತ ದಿನ ಅಲ್ಲೇ ಹೊಡ್ಕೊಂಡು ಹೋಗಿಲ್ಲ, ಬೇಬರ್ಸಿ ಬೇರೆ ಕಡೆ ಹೋಗ ಅಂದ, ಅದಕ್ಕೆ ಬೇರೆ ಕಡೆ ಹೊಂಟೇನ್ರಿ.
ಏ ಇದ್ರ ಮಕಾಚಿ ಅವರೇ ಬರ್ತಾರಂತ ಹೋಗ ಕರ್ಕೊಂಡು ಇಬ್ರೇ.
ಏ ಹೊತ್ತಕತ್ತ ಬರ್ತಾನ ಹಾಲಿ ನಡಿ.
ಏ ಶಂಕರಣ್ಣವ್ರು ಹಿಂಗ್ಯಾಕೆ ಹೋದ್ರ? ಹ್ಮ್ ಈಗ ಏನಾತ, ಸೀರೆನ ತೊಗೊಂಬರನ್ರಿ ಕಲ್ಲಿ ಮಗಳಿಗೆ? ಹ್ಞೂ ಲೇವ, ಸೀರೆನ ತಂದ್ರ ತಗೋರ, ಮತ್ತೆ ಅಲ್ಲೇ ಇಡೀ ರಸ ಪರಸ ಹುಡುಗಿಗೆ ತೊಗೊಂಬಂದು ಬರಂಗಿಲ್ಲ, ಮತ್ತೆ ಹಂಗ ಹೊಳ್ಳಿ ಕೊಡ ಯಾಕ ತೆಲ್ನು ಹೊತ್ತಾಗ ಸುಮ್ಮನೆ ಒಂದೊಂದು ಪತ್ಲ ತಂದು ಮಾಡಿದ್ರ ಆಕತಿ, ಆ ಚಿಂತೆ ಇರಂಗಿಲ್ಲ ತಾಗ. ಹಾಂ ಹಾಂ ಅದಕ್ಕೆ ಕರೇನ ಬಿಡ. ಈಕಿ ಗೊರಕನ ಬರ್ತಾಳಂತ ಇಲ್ಲಂತ ಏನು ಮಾಡ್ತಾಳ ಆಕಿ? ನೇನು ಕೇಳಿಲ್ಲ ನಾನು. ಹೌದಾ? ಕೇಳಂಗ ಕೇಳ ಒಂದು ಮಾತು, ಸಂಜೆ ಮುಂದೆ ಹೋಗಿರ ಬರೋಣ. ಹಾಂ ಹಾಂ ಕೇಳ್ತಂತ. ಈಕಿ ಗಿಡ್ಬುರ್ಲಿ ಏನು ಮಾಡ್ತಾವಂತ? ಅಡ್ಗೆ ಕೊಡ್ತಾ ಅಂತ? ಏನೈತೆ ನವ ಇವ ಅಂತಂದ್ರೆ ನಿನ್ನೆ ಕೇಳಾಕತ್ತಿತ್ತ ಅಂತ ಹೇಳಿಲ್ಲ. ಹ್ಞೂ ಏನಂದ್ಲ, ಅಡುಗೆ ಕೊಡ್ತಾ ಅಂತ? ಹ್ಞೂ ಅನ್ನಕತ್ತಿತ್ತು, ನಾನು ಕೊಡ್ತಾನಿ, ಇಲ್ಲ ಅಂದ್ರೆ ಉಲ್ಪಿನ ತಂದು ಕೊಡ್ತಾನಿ, ಪತ್ಲಾ ಗಿತ್ಲಾ ಏನು ಮಾಡೋದು, ಒಂದು ಸಾವಿರ ರೂಪಾಯಿನ ಏನ್ ಮಾಡಿಬಿಡ್ತಾನೆ ಅಂದ್ಲ. ನನಗೆ ಕಡೆ ಬಿಡ್ಕಿ ನೀ ಎಲ್ಲಿ ಒಂದು ಸಾವಿರ ಏರ್ ಮಾಡ್ಬೇಕ ಇವ ಅಂತಂದು ಮನಸ್ಸಿನಾಗ ಅನ್ಕೊಂಡೆ. ಹಾಂ ಒಂದು ಸಾವಿರ ರೂಪಾಯಿ ಏರ್ ಮಾಡ್ತಾ ಅಂತ.
ಕ್ಯಾರೆಟ್ ಜುಗ್ಗಿ ಜುಗ್ಗಿ ಒಂದು ಸಾವಿರ ರೂಪಾಯಿ ಏರ್ ಮಾಡ್ತಿದ್ದಾಳೆ ಆಕಿ ಬಡಿಗುಂಟ್ಲಿ. ಅದ ಅಂದೆ ನಾನು, ಇಲ್ಲ ಇವ ನಾವು ಏರ್ ಮಾಡಂಗಿಲ್ವಾ, ಪತ್ಲಾರ ಡಿರೇಸರ ತಂದು ಕೊಡ್ತೇವಿ ಅಂತಂದು ಹೇಳಿದೆ ನಾನು. ಹ್ಞೂ ಅದವ ಮತ್ತೆ. ಹ್ಞೂ ಗೌರಕ್ಕನೇ ಚೈನಾಗೇನ ತರ್ಬೋದ್ವಾ ಅಂತಂದು ನಾನು ಹಂಗೆ ಪಾಲ್ಸಿಗೆ. ಅಯ್ಯ ಗೌರಕ್ಕ ಎದಕ್ಕೆ ತರ್ತಾಳ ಇವ, ಈಕಿ ಅವ್ರ ಅತ್ತಿ ಅವ್ರ ಮಾವರು ಸೋದರ ಮಾವರು ತರ್ತಿದ್ದಾರ ಚೈನಾ, ಈಕೆ ಎದಕ್ಕೆ ತರ್ಬೇಕಾ, ಏನಾಕಿ ರಿಲೇಷನ್ ಈಕಿ ಏನ ಬಳಗನೆ ಅಂತ ಅಂದ್ಲ. ಅಯ್ಯಯ್ಯ ಅವ್ರವ್ರ ಪಿರುತಿ ಅವ್ರು ತರ್ಬೋದು ಬಿಡ, ನೀ ಯಾಕೆ ಹಿಂಗಂತೀಯ ಅಂತ ನಾನು ಅಂದೆ. ಏನಂತ ಈಕಿ ಗೌರಕ್ಕ ಚೈನಾ ತರ್ತಾಳ ಅಂತ ನಂದಿನ ನೀನು? ಹಾಂ ನೋಡೋಣ ಏನಂತಾಳ ಬಡಿಗುಂಟ್ಲಿ ಅಂತಂದು ನಾ ಹಂಗೆ ಪಾಲ್ಸಿ ಹೋಗಿದ್ನೆ, ಹಿಂಗೆ ಹಿಂಗೆ ಅಂದ್ಲೆ. ಹಾಂ ಹಾಂ ತರ್ಬೋದಾದ ಒಂದು ಪತ್ಲಾನ ಪತ್ಲಾ ತಂದು ಮಾಡ್ಬೋದಿಲ್ಲ, ಮನ್ಯಾಗ ಇದ್ದಿದ್ದವ ಇದ್ದಿದ್ವ ತೊಗೊಂಡು ಮಾಡ್ತಿದ್ದತಿ. ಅದೇ ಅಲ್ಲೇ ಮಾತ್ರ ರೊಕ್ಕ ಖರ್ಚು ಮಾಡಿ ತರ್ತೈತೆ ಅನ್ಕೊಂಡಿನಿ. ಹಾಂ ಅದು ಕರೇನ ಇವ ನಾವಲ್ಲೇ ಇವ ತಗೋರ. ಈಕಿನ ಗೊರಕ್ಕನ ಒಂದು ಮಾತು ಕೇಳ್ಬಿಳೆ ಚೆನ್ನಿ ಅಂದ್ರೆ ಮತ್ತೆ ಅಷ್ಟು ಕೂಡಿ ಹೋಗಕ್ಕೆ ಬರ್ತೈತಿ. ಮತ್ತೆ ಎಲ್ಲ ಒಬ್ಬೊಬ್ರು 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 ಹಾಕಿ ಬರೋದನ್ನ ಇವ ಬ್ಯಾಡ ತಗೋ. ಗೊರಕ್ಕನ ಒಂದು ಮಾತು ಕೇಳ, ಈಕಿ ಜಗಳಗಂಟಿ ಜಯಕ್ಕನ ಈಕಿ ದ್ಯಾಮಿನ ಕೇಳ್ತಾನೆ, ಬರ್ತಾರ ಏನು ಮಾಡ್ತಾರ? ಹಾಂ ಹಾಂ ಕೇಳ್ತಂತ ಹೋಗಿ ತೊಗೊಂಬಂದ್ಬಿಡಣ. ಹೆಡ್ಗೆ ಕೊಡಾಕ ಏನು ಮಾಡಿಲ್ಲ, ಕರ್ಚಿಕಾಯಿ ಮಾಡಿನ ಏನ? ಕರ್ಚಿಕಾಯಿ ಮಾಡಿಲ್ ಬಿಡ ಸರೋಜಕ್ಕ, ಯಾರು ಗುದ್ದಾಡ್ತಾರ ಒಬ್ಬೇಕೆ. ಸುಮ್ಮನೆ ಉಂಡೆ ಕಟ್ಟಿದೆ ನೋಡ್ರ, ಹೌದು ಅವನ ಉಂಡೆ ಕಟ್ಟಿ ಒಂದು ಕೆ ಜಿ ಜಿಲೇಬಿ ತರ್ಸೇನೆ, ಅದನ್ನ ಅದನ್ನ ಕೂಡಿ ರೊಟ್ಟಿನ ಮಾಡೀನಿ ಒಂದು ಹದಿನೈದು ಅದನ್ನ ಮಾಡಿ ಕೊಟ್ರತೆ. ಅದನ್ನ ಚಲೋ ಆತು ಬಿಡ. ನಾನೇ ಮಾಡಿದ್ನೆ ಕರ್ಚಿಕಾಯಿ, ದ್ಯಾಮಿ ಬಂದಿದ್ಲ, ದ್ಯಾಮಿ ನಾನು ಕೂಡಿ ಒಂದು ಐವತ್ತು ಕರ್ಚಿಕಾಯಿ ರೊಟ್ಟಿ ಒಂದು ಎರಡು ಥರದ ಪಲ್ಯ ಅವನ್ನ ಕಟ್ಟಿದ್ರತ ಅಂತಂದು ಕೊಟ್ರತಂತಂದು ಸುಮ್ಮನೆ. ಹ್ಞೂ ಚಲೋ ಆತು ಬಿಡ. ಮತ್ತೆ ಅಲ್ಲ ಇವೊಬ್ಬ ಶಂಕರಣ್ಣನಂತೆಲ್ಲ ಹುಳ ಬಿಟ್ಟು ಹೋಗ್ಬಿಟ್ನಲ್ಲ. ಹ್ಞೂ ಹೋಲೆ ಪಿಲಾವ್ ಮಾಡ್ಕೊಂಡು ಹೋಗ್ಲೆ, ನೋಡೇ ಬಿಡನ್ ತಡಿ ಒಂದು ಕೈ ಏನು ಮಾಡ್ತಾರ ನೀವು ಶಂಕರಣ್ಣ ಅಂತಂದು. ಏನಾರ ಅಂದೆ ಸರೋಜಕ್ಕ? ಹಾಂ ಏನಿಲ್ವ, ಆ ತೋಲೆ ಚೆನ್ನಿ ಹೊರೆದು ತೋಲೆ ಕೇಳ್ದಂತೂ ಆಕಿ ಹಿಂಗೆ ಗೊರಕ್ಕನ ಕೇಳೋದಾದ್ರೆ ಕೇಳ, ನಾನೊಂದು ಮಾತು ಕೇಳ್ತಾನೆ, ಹೋಗ್ಬಿಡಣ ಸಂಜೆ ಮುಂದೆ ಹೋಗಿ ತಂದ್ಬಿಡನ್ರಿ. ಹಾಂ ಹಾಂ ಆತು. ನೋಡಿ ಎಷ್ಟೊತ್ತಿಂದ ಕಾಯಕತ್ತಾನೆ ಇವ, ಬರ್ತಾನಿಲ್ಲ ಬರ್ತಾನಿಲ್ಲ ಇವ ಶಂಕರು, ಬರ್ಲಿಲ್ಲ ಅಂದ್ರೆ ಇವ್ ನೋಡು ಮತ್ತ.
ಹಾಯ್, ನಮ್ಮ ಡಾರ್ಲಿಂಗ್ ಆಗಲಿ ಬಂದು ಕಾಯಕತ್ತೈತಿ. ಹಲೇ ಬರ ಬರ ನಡಿತೈತಿ ನೋಡಿದೆ, ಬಸರು ನಡ್ದಂಗೆ ನಡ್ತೈತಿ ಹಂಗ ನಡೆ. ಹಾಯ್ ಏ ಸೀಟ್ ಮಾಡ್ಕೊಳತ್ನ ನಾನು ಬಂಗಾರಿ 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 ಯಾರೇ ನೀ ಬುಲ್ಬಲ್, ಸಿಂಗಾರಿ ಯಾರೇ ನೀ ಬುಲ್ಬಲ್. ಅಯ್ಯಯ್ಯ ಒಳ್ಳೆ ನೋಡು ಒಂದು ಯಪ್ಪ. ತಿರುಗಿ ನೋಡೆ ನೀನೊಮ್ಮೆ, ತಿರುಗಿ ನೋಡೆ ನೀನೊಮ್ಮೆ. ಹೋಗವನವನ ತಿರುಗಿ ನೋಡೆ ಅಂದ್ರೆ ಇಲ್ಲ, ಬಂಗಾರಿ ಯಾರೇ ನೀ ಬುಲ್ಬುಲ್ ಅಂದ್ರೆ ಇಲ್ಲ. ಹ್ಞೂ ಸಿಟ್ಟು ಬಂದತಿ, ಸಿಟ್ಟು ಬಂದತ್ನ. ಸಿಟ್ಟಾಕ ಸಿಟ್ಕ್ಯಾಕ ನನ್ನ ಮಂಜು ಡಾರ್ಲಿಂಗ, ನಿನ್ ಮೇಲೆ ಇಟ್ಟನಿ ನನ್ನ ಪ್ರಾಣನ.
ಏಯ್ ಹೋಗ ಮಾತಾಡ್ಬೇಡ, ಹೋಗಿ ನನ್ ಕೂಟ ನಡೆ.
ಐ ಸಿಟ್ಟು ಮಾಡ್ಕೊಂತಾಳ. ಐ ಕಳ್ಳಿ ಚಿ ಕಳ್ಳಿ ಚಿ ಕಳ್ಳಿ ಹೆಂಗೆ ನಾಚ್ಕೊಂತಾಳ ನೋಡ. ನಾಚ ಬೇಡ ನಾರಿ, ನಿಮ್ಮ ಶಂಕರು ಮಾವ ಬಂದಾನ.
ನೀನೇ ಸುಮ್ಮನೆ ಕೈ ತೆಗಿಯ, ಕೈ ತೆಗಿಯ, ಗಲ್ಲದ ನಂಗೆ ಕೈ ತೆಗಿ, ಸರಳದಿಂದ ಕೈ ತೆಗಿ.
ಹಂಗ್ಯಾಕೆ ಮಾಡ್ತೀವೋ ಮಾರಾಯ? ಅದು ನನ್ನ ಹೆಂಡತಿ ಊಟಕ್ಕೆ ಕಟ್ಕೊಡೋದು ಹೊತ್ತಾತ, ಅದಕ್ಕೆ ನೀರು ಚೂರ ಲೇಟ್ ಆತಗ. ಸಿಟ್ಟು ಮಾಡ್ಕೊಬೇಡ. ಸಿಟ್ಟು ಮಾಡ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗ ಬೆಳ್ಳಕ್ಕೆ ಹೇಳ್ದಂಗೆ ಪಳ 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 ಹೊಳಿತಿ ಹಂಗೆ.
ಏಯ್ ಸರಿ, ಹೇಳ ಹೇಳಂದೆ.
ಐ ಖುಷಿ ನೋಡು ಖುಷಿ.
ಹೋಗ, ಮಾತಾಡ್ಬೇಡ ಹೋಗ. ಎಷ್ಟೊತ್ತಿಂದ ಕಾಯಕತ್ತೇನೆ ಗೊತ್ತು, ಒಂದು ತಾಸು ಆತು ನಾನು ಬಂದೆ.
ಇಲ್ಲ ಚಿನ್ನು ಮರಿ, ಇಲ್ಲ ಲೇಟ್ ಆಗ್ತದೆ. ನಾನು ಹೆಂಡತಿ ಊಟಕ್ಕೆ ಕಟ್ಟಿ ಕೊಡೋದು ಲೇಟ್ ಆತ, ಅದಕ್ಕೆ ಹಂಗೆ ಬಂದೆ.
ಹೇಳ್ಬೇಕು ನೀನೇ, ದೊಡ್ಡ ಕಟ್ಕೊಡೆ ಹೋಗ್ಬೇಕು ನಾನು ಅಂತಂದೆ.
ಹೇಳು ನೋ ಮರೆಯ, ಹೇಳಿದ್ನ್ಯಾ ಆಕಿ ಸರೋಜಕ್ಕ ಬಂದಿದ್ಲ, ಮಾತಾಡ್ಕೊಂತ ನಿಂತಿತ್ತು ಇದು, ಅದಕ್ಕೆ ಹೊತ್ತಾತ.
ಹ್ಞೂ ಹ್ಞೂ ಇಂಥದಕ್ಕೆ ಏನು ಕಡಿಮೆ ಇಲ್ಲ ನೀನು. ಸರಿ ಹೇಳ.
ಯಾಕೆ ಸಿಟ್ಟು ಮಾಡ್ಕೊಂತಿ ಚಿನ್ನು ಮರಿ? ಹಾಂ, ಸಿಟ್ಟು ಮಾಡ್ಕೋಬೇಡ. ಸಿಟ್ಟು ಮಾಡ್ಕೊಂಡು ನೋಡಿ ಎಷ್ಟು ಚಂದ ಕಾಂತಿ.
ಹ್ಞೂ ಹಾಂ, ಇದಕ್ಕೆ ಏನು ಕಡಿಮೆ ಇಲ್ಲ ನೀನು. ಸರಿ ಹೇಳು.
ಹಾಡು ಹೇಳ, ಒಂದು ಹಾಡು ಹೇಳ, ಸಿಟ್ಟು ಹೋಕತಿ. ಹಾಡು ಹೇಳ. ಮಾನಸ ಗಂಗೆ ಮಾನಸ ಗಂಗೆ ಮಾನಸ ಗಂಗೆ ಮಾನಸ ಗಂಗೆ ಇವಳ ಅಂದ ಹೇಳಲಿ ಹೆಂಗೆ. ಮಾನಸ ಗಂಗೆ ಮಾನಸ ಗಂಗೆ ಅವಳೇ ನನ್ನ ಅಂತರ ಗಂಗೆ ನನ್ನಾಣೇ. ಮಾನಸ ಗಂಗೆ ಮಾನಸ ಗಂಗೆ ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ. ಮಂಜು ಡಾರ್ಲಿಂಗ, ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ.
ಸರಿ ಸರಿ ಹೇಳು. ಬರೀ ಹಿಂಗೆ ಹಾಡು ಹೇಳಿ ಹೇಳಿ ಮಳೆ ಮಾಡವ್ ನೀನು. ಸರಿ.
ಹಾಯ್ ಕಳ್ಳಿ, ಹಾಡು ಹೇಳ, ಇನ್ನೊಂದು ಹೇಳ. ಮನಸೆ ಮನಸೆ thank you, ಮನಸೆ ಮನಸೆ thank you, ನನಗೂ ಮನಸಾಯಿತು.
ಏನ ಟ್ಯಾಂಕ? ಎದ್ರ ಟ್ಯಾಂಕ್?
ಹೋಗೋ ಮರೆಯ, ಇದು ಉಂಬುಷೆ ನೀನು. ಟ್ಯಾಂಕ್ ಅಲ್ಲ, ಟ್ಯಾಂಕ್ ಅಲ್ಲ, ಟ್ಯಾಂಕು ಟ್ಯಾಂಕು. ಅದೇ ಹಾಡ್ನಾಗ ಹಂಗೆ ಬರ್ತೈತಿ, ನಿನಗೆ ಗೊತ್ತಾಗಂಗಿಲ್ಲ. ಏಯ್ ಮಂಜು ಡಾರ್ಲಿಂಗ, ಮಂಜು ಡಾರ್ಲಿಂಗ, ಒಂದ ಒಂದು ಬೆಲ್ಲ ಕೊಡ, ಒಂದ ಒಂದು ಬೆಲ್ಲ ಕೊಡ.
ಏನ ಬೆಲ್ಲ? ಬೆಲ್ಲನಿಲ್ಲ ಸಕ್ಕರೆನಿಲ್ಲ. ಸರಿ ಹೇಳ ಹೇಳ.
ಆಯ್ ಐ ನಾಚ್ಕೊಂತಾಳ. ಕೊಡಂಗಿಲ್ಲ, ಕೊಡಲ್ಲ. ಕೊಡೆ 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 ಕೊಬ್ಬರಿ ಮಿಠಾಯಿ, ಬಿಡೆ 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 ನನ್ನ ಬಿಂಕದ ರಾಣಿ.
ಇದಕ್ಕೆ ಏನು ಕಡಿಮೆ ಇಲ್ಲ, ಎಲ್ಲ ಅದಕ್ಕೆ ಒಂದೊಂದು ಹಾಡು ಇಟ್ಕೊಂಡ್ ಬಂದ್ಬಿಡ್ತೀವಿ. ಸರಿ ಹೇಳ.
ಹಾಂ ಹಾಂ ಹೇಳ್ತಾನೆ ಹೇಳ್ತಾನೆ, ಯಾಕಷ್ಟು ಸಿಟ್ಟು ಮಾಡ್ಕೊಂತಿ?
ಊಟಕ್ಕೆ ಏನ್ ತಂದೆ, ಏನ್ ಕಟ್ ಕಳ್ಸ ನೀನ್ ಏಂತಿ?
ಏನೇನೋ ಕಟ್ಟೋತವ ಮಾರಾಯ. ಏ ಚಿನ್ನ ಭಾರಿ ಚಲೋ ಅಡ್ಗೆ ಮಾಡ್ತಾಳೆ ನಮ್ಮ ಚೆನ್ನಿ, ಮಸ್ತ್ ಮಾಡ್ತಾ.
ಹ್ಮ್ ಬರೀ ಮಾಡ್ತಿದ್ದ ಅಡಿಗೆನ. ನನ್ನ ಮದುವೆ ಮಾಡ್ಕೊಂಡಿದ್ರು ನಾನು ಮಸ್ತ್ ಚಂದಾಗಿ ಮಾಡಿ ಹಾಕ್ತಿದ್ದೆ.
ಮಾಡ್ಕೊಂಡಿದ್ನಲ್ಲ ನಾನು, ನೀನ ಮಾಡ್ಕೊಳಂಗಿಲ್ಲ ಅಂತಂದು ಯಾವುದೋ ಒಂದು ಮುದುಕನ ಮದುವೆ ಮಾಡ್ಕೊಂಡು ಹೋದಿ ಪಾತಾಗ.
ಹಾ ಏನ್ ಮಾಡ್ಬೇಕು, ನಾನು ಹಣೆ ಬರ. ನಾನು ಮಾಡ್ಕೊಳಂಗಿಲ್ಲ ಮಾಡ್ಕೊಳಂಗಿಲ್ಲ ಅಂದ್ರೆ ನಮ್ಮಪ್ಪ ಒಬ್ಬ ಅದಾನಲ್ಲ, ಮಾಡ್ಕರ ಅಸ್ತಿ ಫಸ್ತಿ ಚಲೋ ಐತಿ ಮಾಡ್ಕೊ ಮಾಡ್ಕೊ ಅಂತಂದು ಹೇಳಿ ನಮ್ಮ ಮುದ್ಕು ಗಂಟು ಹಾಕಿ ಕಳ್ಸಿದ.
ಹಾಂ ಮತ್ತೆ ಚಲೋ ಅದಾರಲ್ಲ ಅವರು.
ನೀನು ಮತ್ತ ಬಂದು ಒಂದು ಮಾತು ಕೇಳಿಲ್ಲ. ನಮ್ಮ ಅಣ್ಣನ ಒಂದು ಮಾತು ಕೇಳಿದ್ರೆ ಕೊಡ್ತಿದ್ದ ಅವ.
ಏನ ನಾನು ಬಂದು ನಿಮ್ಮ ಅಣ್ಣನ ಕೇಳ್ಬೇಕಾಗಿತ್ತಾ, ನಿಮ್ಮ ತಂಗಿ ಮದುವೆ ಮಾಡ್ಕೊಂತನಪ್ಪ ಕೊಡು ಅಂತಂದು? ಗೋ ಅವನವನು ಬರೋಬ್ಬರಿ ಕಾಲಾಗ ಹಾಕೊಂಡು ಕಚಪಚ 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 ತುಳ್ದ ಬಿಡ್ತಿದ್ನ ಏನು ನಿಮ್ಮ ಅಣ್ಣ ನನ್ನ.
ಆಮ್ಯಾಗ ತುಳಿತಿದ್ದ. ನೀನು ಒಂದು ಮಾತು ಕೇಳಿಲ್ಲ, ಏನು ಮಾಡಲಿಲ್ಲ. ಕೇಳ್ದಂಗ ಹೇಳ್ಬಿಟ್ಟ ತುಳಿತಿದ್ದ ಅಂತಂದು.
ಹಾಂ, ಎಲ್ಲ ಗೊತ್ತಿರ್ತಾವ ಮಾರಾಯ ಮುಂಚೆ ನನಗೆ.
ಹಾಂ, ಗೊತ್ತಿರ್ತಾವ ನೀನು, ಗೊತ್ತಿರ್ತಾವ.
ನೋಡಿದ್ರಲ್ರಿ ನಮ್ಮ ವಿಡಿಯೋನ, ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು.